ಅಂಬೇಡ್ಕರ್ ಫ್ಯಾಷನ್ ಅಲ್ಲ, ಈ ದೇಶದ ಆಕ್ಸಿಜನ್. ಸಂಘ ಪರಿವಾರದ ಹಿನ್ನೆಲೆಯಲ್ಲಿ ಬಂದ ಕೇಂದ್ರ ಸಚಿವ ಅಮಿತ್ ಶಾ ಅವರು ಕೋಮುವಾದ, ಮನುಸ್ಮೃತಿ ವಿಚಾರದಿಂದ ಈ ರೀತಿ ಹೇಳಿಕೆ ನೀಡಿದ್ದಾರೆ ಎಂದು ಉಪನ್ಯಾಸಕ ಶಂಕರ್ ವಾಲೇಕರ್ ಹೇಳಿದರು. ಈ ಕುರಿತು ನಗರದ ಪ್ರವಾಸಿ ಮಂದಿರದಿಂದ ತಹಸೀಲ್ದಾರ್ ಕಚೇರಿವರೆಗೆ ಕೇಂದ್ರ ಸಚಿವ ಅಮಿತ್ ಶಾ ರಾಜೀನಾಮೆಗೆ ಮತ್ತು ಗಡೀಪಾರಿಗೆ ಒತ್ತಾಯಿಸಿ ದಲಿತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು. ನಂತರ H N Badiger, M Gangadhar, Mariyappa Sukalpete, R Ambrose, M Jagadish ಹಾಗೂ ಸಬ್ಜಲಿ ಸಾಬ್ ಸೇರಿದಂತೆ ಅನೇಕರು ಮಾತನಾಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಬರೆಯದೇ ಇದ್ದರೆ ಅಮಿತ್ ಶಾ ಕೇಂದ್ರ ಸಚಿವರು ಆಗುತ್ತಿರಲಿಲ್ಲ ಹಾಗೂ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗುತ್ತಿರಲಿಲ್ಲ. ಅಂಬೇಡ್ಕರ್ ಅನ್ನುವುದು ಫ್ಯಾಷನ್ ಅಲ್ಲ, ಈ ದೇಶದ ಶಕ್ತಿ. ಈ ರೀತಿ ಅಂಬೇಡ್ಕರ್ ಕುರಿತು ವಿವಾದಾತ್ಮಕ ಹೇಳಿಕೆ ನೀಡಿದ ಕೇಂದ್ರ ಸಚಿವ ಅಮಿತ್ ಶಾ ನಡೆಯನ್ನು ತೀವ್ರವಾಗಿ ಖಂಡಿಸಿದರು. ಈ ವೇಳೆ ಅಲ್ಲಮಪ್ರಭು ಪೂಜಾರ್, ಸುಭಾಷ್ ಫ್ರಾಂಕ್ಲೈನ್, ನಾಗರಾಜ್ ಪೂಜಾರ್, ಮೌನೇಶ್ ಜಾಲವಾಡಗಿ, ದುರ್ಗೇಶ್ ಕಲ್ಮಂಗಿ, ಶರಣಬಸವ ಮಲ್ಲಾಪುರ, ವೀರೇಶ್ ಹಂಚಿನಾಳ್, ನಿರುಪಾದಿ ಸಾಸಲಮರಿ, ಹೊನ್ನೂರು ಕಟ್ಟಿಮನಿ, ನಾರಾಯಣ ಬೆಳಗುರ್ಕಿ, ಸಂಗಮೇಶ್ ನಾಗರಾಜ್ ಸಾಸಲಮರಿ, ಮಹೇಶ್ ಸುಕಲ್ಪೇಟೆ ಸೇರಿದಂತೆ ಅನೇಕರಿದ್ದರು.
ಮಾನ್ಯ ಅಮಿತ್ ಶಾ ಅವರೇ, ಅಂಬೇಡ್ಕರ್ ಅವರು ಫ್ಯಾಷನ್ ಅಲ್ಲ, ಅವರು ನಮ್ಮ ಉಸಿರು, ಇಡೀ ದೇಶದ ಜನತೆಯ ಒಂದು ಎಮೋಷನ್, ಡೆವೋಷನ್, ಅವ್ರು ನಮ್ಮ ವೆಂಟಿಲೇಟರ್, ಇಡೀ ದೇಶದ ಸೆಂಟಿಮೆಂಟಲ್. ನಿಮ್ಗೆ ಅರ್ಥ ಆಗಿಲ್ಲ, ಯಾಕಂದ್ರೆ ನೀವು ಸಂಘದಿಂದ ಬಂದವರಲ್ವಾ, ನಿಮ್ಗೆ ಈ ದೇಶದ ಜನತೆಯ ಜ್ಞಾನ ಇಲ್ಲ. ನಿಮ್ಗೆ ಗೊತ್ತಿರೋದೊಂದೇ ಕೋಮುವಾದ, ಶ್ರೀಮಂತಿಕೆ, ಸಂಪತ್ತನ್ನು ಲೂಟಿ ಹೊಡೆಯೋದು ಹೆಂಗ, ಈ ದೇಶದಲ್ಲಿರ್ತಕ್ಕಂಥ ಜನರನ್ನ ಡಿವೈಡ್ ಮಾಡೋದು ಹೆಂಗ ಅನ್ನುವುದಷ್ಟೇ ಗೊತ್ತು. ಜೊತೆಗೆ ವೋಟ್ ಬ್ಯಾಂಕಿಗೋಸ್ಕರ ಅಂಬೇಡ್ಕರ್ಗೆ ನಮಸ್ಕಾರ ಮಾಡುವಂತ ನಾಟಕ ಮಾಡೋದು ಮಾತ್ರ ಗೊತ್ತು ನಿಮಗೆ. ಅದನ್ನ ಬಿಟ್ರೆ ನಿಮಗೆ ಒಳಗಡೆ ಇರೋದೆಲ್ಲ ವಲಸೆ. ಒಂದು ನೆನಪಿರ್ಲಿ, ನೀವೊಬ್ಬ ಗೃಹ ಮಂತ್ರಿಗಳಾಗಿ ಏನು ಮಾತಾಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ. ಅಂಬೇಡ್ಕರ್ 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 ಅನ್ನೋದು ಫ್ಯಾಷನ್ ಆಗಿದೆ ಅಂತ ಹೇಳ್ತಿರಲ್ಲ, ಅಂಬೇಡ್ಕರ್ ಅನ್ನುವಂಥವ್ನು ಇರ್ಲಿಲ್ಲ ಅಂದಿದ್ರೆ ನೀವು ಕೂಡ ಗುಜರಾತ್ ಅಲ್ಲಿ ಗುಜರಿ ವ್ಯಾಪಾರ ಮಾಡ್ಬೇಕಾಗಿತ್ತು ಅನ್ನೋದು ಮರಿಬೇಡಿ.
ಅಮಿತ್ ಶಾ ಕೇಳಿ.
ಇವತ್ತು ಏನೋ ಹೆಮ್ಮೆಯಿಂದ ಈ ದೇಶದ ಹಿಂದುಳಿದ ವರ್ಗದ ಪ್ರಧಾನಿ ಆಗಿದ್ದಾರ ಅಂತ ಮೋದಿಯವರಂತ ಹೇಳ್ತಾ ಇದೀವಲ್ಲ, ಆ ಮೋದಿಯೂ ಕೂಡ ಹೋಟೆಲ್ನಲ್ಲಿ ಕಪ್ಪು ಬಸಿ ತೊಳಿಬೇಕಾಗಿತ್ತು. ಇದೇ ಒಂದು ಅಂಬೇಡ್ಕರ್ ಅನ್ನುವಂತ ಒಬ್ಬ ಮಹಾತ್ಮ ಸಂವಿಧಾನ ಬರೆದಿದ್ರಿಂದಲೇ ಇವತ್ತು ಅವರು ಅಲ್ಲಿ ಪ್ರಧಾನಿ ಆಗಿದ್ದಾರೆ ಅನ್ನುವಂಥ ಖಬರು ಕೂಡ ನಿಮ್ಗೆ ಇರಬೇಕು. ಯಾಕಂದ್ರೆ ನೀವು ಉಂಡು ಮನಿ ಜಂತಿ ಎಣಸೋರು. ಜೊತೆಗೆ ಪ್ರಧಾನಮಂತ್ರಿಗಳೇ, ನಿಮಗೂ ಒಂದು ನೇರವಾಗಿ ಮಾತು ಹೇಳ್ಬೇಕಾಗ್ತದ. ಧರ್ಮರಾಯನ್ ತರ ಕಣ್ಣು ಮುಚ್ಕೊಂಡು ಕೂಡ್ಬೇಡ್ರಿ. ನಿಮ್ಮ ಪಕ್ಷದವ್ರು ಏನ್ ಮಾಡಿದಾರೆ ಅಂತ ನೋಡ್ರಿ. ಪಕ್ಕದಲ್ಲೇ ಶಕುನಿ ಇಟ್ಕೊಂಡಿದ್ದೀರಿ ನೀವು.
ಏನಾದ್ರೂ ಅಂಬೇಡ್ಕರ್ ಅವಮಾನ ಮಾಡೋದು, ಅದಕ್ಕೆ ಸಮರ್ಥನೆ ಕೊಡೋದಕ್ಕೆ ಇನ್ನೊಂದು ಪಕ್ಷ ತಂದು ಎಳೆಯೋದು, ಅದು ಎಲ್ಲರಿಗೂ ಗೊತ್ತಿದೆ. ಈ ದೇಶದಲ್ಲಿ ಕಾಂಗ್ರೆಸ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಕ್ಕೆ ಯಾವ ಸ್ಥಿತಿ ಬಂದಿದೆ ಅಂತ ಪ್ರಶ್ನೆ ನಾವು ಕೇಳ್ತೀವಿ, ಉತ್ತರ ಅವ್ರಿಗೆ ಕೊಡ್ತೀರಿ ನೀವು. ಅಟ್ಲೀಸ್ಟ್ ನಿಮಗೆ ಕಾಮನ್ ಸೆನ್ಸ್ ಇದ್ರೆ ಕ್ಷಮೆ ಕೇಳ್ಬೇಕನ್ನುವಂಥದ್ದು ಕೂಡ ಇಲ್ಲ ನಿಮ್ಗೆ. ಮತ್ತೆ ಅದಕ್ಕೆ ತಪ್ಪು ಮಾಡಿಲ್ಲ ಅಂತಂದ್ರೆ ಅಷ್ಟ್ಯಾಕೆ ಇಮಿಡಿಯೇಟ್ ಆಗಿ ಈ ದೇಶದ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ಪತ್ರಿಕೆ ಹೇಳಿಕೆ ಕೊಡೋದು, ಟ್ವೀಟ್ ಮಾಡೋದು ಏನಕ್ಕಪ್ಪ? ಅದರರ್ಥ ಏನು? ನೀವೆಲ್ಲ ಕಳ್ಳರು ಅಂತ ಅರ್ಥ. ಕಳ್ತನ ಮಾಡಿದಿರಿ ಅಂದ್ರೆ ನಿಮ್ಮ ಎಮೋಷನ್ ಅಲ್ಲಿ ನಿಮ್ಮ ಮನಸ್ಸಲ್ಲಿ ಎಂತ ಹೊಲಸಿದೆ ಅನ್ನೋದನ್ನ ಹೊರಗಾಕಿದ್ದೀರಿ. ಒಂದ ತಿಳ್ಕೊಳ್ಳಿ, ನೀವ್ ಯಾವ ವಿಷಯಕ್ಕಾದ್ರೂ ಬನ್ನಿ, ಅಂಬೇಡ್ಕರ್ ವಿಷಯಕ್ಕೆ ಬಂದ್ರೆ ಬಹಳ ಅನುಭವಿಸ್ತೀರಾ. ಯಾಕಂದ್ರೆ ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ. ಈ ದೇಶಕ್ಕೆ ನೂರು ಜನ ಪ್ರಧಾನಮಂತ್ರಿಗಳು ಬರ್ತಾರೆ, ಹೋಗ್ತಾರೆ, ನೂರು ಜನ ಗೃಹ ಮಂತ್ರಿಗಳು ಬರ್ತಾರೆ, ಹೋಗ್ತಾರೆ. ಆದ್ರೆ ಇಡೀ ದೇಶಕ್ಕಿರುವಂತ ಏಕೈಕ ಶಕ್ತಿ ಅಂಬೇಡ್ಕರ್ ಮತ್ತು ಅವ್ರು ಬರೆದ ಸಂವಿಧಾನ ಅನ್ನೋದನ್ನ ಮರಿಬಾರ್ದು ನೀವು. ಹೌದಾ? ನೀವೆಲ್ಲ ರಾಷ್ಟ್ರಭಕ್ತರಂತ ಮಾತಾಡ್ತೀರಿ. ಸ್ವತಂತ್ರ ಹೋರಾಟದಲ್ಲಿ ಏನಿದೆ ನಿಮ್ಮ ಕೊಡುಗೆ? ಮಾತಾಡ್ತೀರಿ, ನಾವು ಪಕ್ಷ ಇತ್ತ ಅಂತ ಹೇಳ್ತೀರಿ. ಆ ಪಕ್ಷದ ತಾಯಿ ಆರ್ ಎಸ್ ಎಸ್ ಇರ್ಲಿಲ್ವಾ? ಏನ್ ಮಾಡಿದ್ರಿ ನೀವೆಲ್ಲ? ದೇಶದ್ರೋಹದ ಕೆಲಸ ಅವತ್ತು ಮಾಡ್ಕೊಂಡು ಬರ್ತಾ ಇದ್ದೀರಿ. ಬ್ರಿಟಿಷರ ಏಜೆಂಟ್ ಆದಂತವ್ರು ಇವತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾ ಇದ್ದೀರಿ. ನಿಮ್ಗೆ ಗೊತ್ತಾ ಇತಿಹಾಸದಲ್ಲಿ ಏನ್?